ವೀಕ್ಷಕರೇ, ಈಗಾಗಲೇ ಬಿಗ್ ಬಾಸ್ನಲ್ಲಿ 5 ಜನ ಅತಿಥಿಗಳು ಬಂದು ಸೇರಿದ್ದಾರೆ. ಅದರ ಜೊತೆಗೆ ಇನ್ನು 3 ಜನ ಅತಿಥಿಗಳು ಬಂದು ಸೇರಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿರುವಂಥ ಕಂಟೆಸ್ಟೆಂಟ್ಗಳ ಕತೆ ಹೇಗಿರುತ್ತೆ? ಹೌದು, ಈ ಒಂದು ಕತೆ ಏನಿದೆ ಇದನ್ನ ಇಮ್ಯಾಜಿನೇಷನ್ ಕೂಡ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಬಟ್ ಆದರೆ ಇವರು ಬಂದಿರುವಂಥದ್ದು ಮೂವಿ ಪ್ರಮೋಷನ್ಗೋಸ್ಕರ. ಯಾವುದೇ ರೀತಿ ಟಾಸ್ಕ್ಗಳನ್ನು ಕೂಡ ಈ ಒಂದು ಬಿಗ್ ಬಾಸ್ನಲ್ಲಿ ಬಂದಿರುವಂತಹ ಅತಿಥಿಗಳಿಗೆ ಕೊಡ್ತಾ ಇಲ್ಲ. ಅಂದರೆ ಈಗ ಜಸ್ಟ್ ಬಂದಿರುವಂತಹ ಸೃಜನ್ ಲೋಕೇಶ್ ಅವರು ನಟಿಸಿರುವಂಥ GST ತಂಡದ ನಾಯಕಿ, ಸಹನಟಿ ಮತ್ತು ಸೃಜನ್ ಲೋಕೇಶ್, ಈ 3 ಜನ ಬಿಗ್ ಬಾಸ್ಗೆ ಪ್ರಮೋಷನ್ಗೋಸ್ಕರ ಒಳಗಡೆಗೆ ಎಂಟ್ರಿ ಆಗಿದ್ದಾರೆ. ಹೌದು ಗೈಸ್, ಏನೆಲ್ಲ ಮಾತಾಡ್ತಾ ಇದ್ದಾರೆ ಎಲ್ಲನೂ ಕೂಡ ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಲೈಕು, ಸಬ್ಸ್ಕ್ರೈಬು, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಸೀಸನ್ 12ರಲ್ಲಿ ಯಾರು ವಿನ್ ಆಗಬೇಕು ಅವ್ರ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಯೂಟ್ಯೂಬ್ಗಿಂತ ಮುಂಚೆನೇ ಅಪ್ಡೇಟ್ನ ತಿಳ್ಕೊಬೇಕು ಅಂತ ಅಂದರೆ ಈ ಕೂಡಲೇ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ. ಹೌದು ವೀಕ್ಷಕರೇ, ಬಂದಿರುವಂಥ GST ತಂಡ ಏನಿದೆ ಅವ್ರನ್ನ ಸರ್ಪ್ರೈಸಿಂಗ್ ಆಗಿ ಮನೆಯೊಳಗಡೆ ಕಳಿಸಿದ್ದಾರೆ. ಎಲ್ಲರೂ ಕೂಡ ಒಂದು ರೀತಿ ಆಶ್ಚರ್ಯಪಟ್ಟು ಶಾಕ್ ಆಗ್ತಾರೆ. ತದನಂತರ ಹೇಳ್ತಾ ಇದ್ದಾರೆ, ಈ ರೀತಿ ಮೂವಿ ಮಾಡಿದ್ದೀನಿ, ಅದರ ಪ್ರಮೋಷನ್ಗೆ ಬಂದಿದ್ದೀನಿ ಅಂತ. ಈ ಒಂದು ಮೂವಿ ಏನಿದೆ ಇದು ಫ್ಯಾಮಿಲಿ ಮೂವಿ ಅಂತಲೇ ಹೇಳ್ಬೋದು. ಚಿಕ್ಕ ಮಕ್ಕಳಿಂದ ಹಿಡಿದು ಏಜ್ ಆಗಿರುವ ಅಜ್ಜ ಅಜ್ಜಿಯವರೆಗೂ ಕೂಡ ಈ ಒಂದು ಮೂವಿನ ನೋಡ್ಬೋದು. ಆ ರೀತಿಯಾಗಿ ಇದು ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ ಅಂತಲೇ ಹೇಳ್ತಾ ಇದ್ದಾರೆ. ಹೌದು ಗೈಸ್, ಇದರ ಒಂದು ಪ್ರಮೋಷನ್ಗೆ ಯಾರೆಲ್ಲ ನಟಿಸಿದ್ದಾರೆ ಮತ್ತು ಮೂವಿ ಯಾವ ರೀತಿ ಇದೆ, ಟ್ರೇಲರ್ ಎಲ್ಲನೂ ಕೂಡ ತೋರಿಸೋದ್ರ ಮೂಲಕ ಈ ಒಂದು ಮೂವಿ ಪ್ರಮೋಷನ್ನ ಸೃಜನ್ ಅವರು ಮಾಡ್ಕೊಂಡಿದ್ದಾರೆ. ನಂತರ ಹೀರೋಯಿನ್ ಏನಿದ್ದಾರೆ ಅವ್ರನ್ನೂ ಕೂಡ ಪರಿಚಯ ಮಾಡಿಕೊಟ್ಟು ಅವರ ಪಾತ್ರ ಏನು, ಯಾವ ರೀತಿ ಇರುತ್ತೆ ಎಲ್ಲನೂ ಕೂಡ ಸಂಪೂರ್ಣವಾಗಿ ಹೇಳ್ತಾ ಇದ್ದಾರೆ. ಇದು ಈಗಿನ ಅಪ್ಡೇಟ್ನಲ್ಲಿ ಬಂದಿರುವಂಥ ವಿಚಾರ ಅಂತಲೇ ಹೇಳ್ಬೋದು. ಇದೇ ರೀತಿ ಮತ್ತೊಂದು ಟಾಸ್ಕ್ನ ಕೊಡೋಕ್ಕೆ ಸಿದ್ಧರಾಗಿದ್ದಾರೆ. ಅಂದರೆ ಏನು ಸ್ಪಾನ್ಸರ್ ಇದ್ದಾರೆ ಅವ್ರ ಕಡೆಯಿಂದ ಒಂದು ಟಾಸ್ಕ್ ಇದೆ. ಆ ಒಂದು ಟಾಸ್ಕ್ ಯಾವ ರೀತಿ ಇದೆ, ಯಾರು ಗೆಲ್ತಾರೆ ಅಂತ ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ನೋಡ್ತಾ ಇರಿ. ಇದೇ ರೀತಿ ಅಪ್ಡೇಟ್ನ ಮಾಡ್ತಾ ಇರ್ತೀನಿ. ನಿಮ್ಮ ಒಂದು ಬೆಂಬಲ ತುಂಬಾ ಮುಖ್ಯವಾಗಿರುತ್ತೆ. ಸೊ ನಿಮ್ಮ ಒಂದು ಬೆಂಬಲ ಹೀಗೆ ಇರಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay friends, bye.